ನಮಸ್ಕಾರ ಸ್ನೇಹಿತರೆ, ಒಬ್ಬ ತಾಯಿ ಗರ್ಭಿಣಿಯಾದರೆ 9 ತಿಂಗಳು ಮಾತ್ರ ಆ ಮಕ್ಕಳನ್ನು ಹೊರುತ್ತಾಳೆ. ಆದರೆ ಆ ತಾಯಿ ಗರ್ಭಿಣಿಯಾದಾಗಿಂದ ಹಿಡಿದು ಆ ತಂದೆ ಸಾಯೋವರೆಗೂ ಆ ತಾಯಿ ಮತ್ತು ಹುಟ್ಟಿದ ನಂತರ ಮಕ್ಕಳನ್ನು ತನ್ನ ತಲೆಯ ಮೇಲೆ ಹೊತ್ತು ತನ್ನ ಕಣ್ಣು ರೆಪ್ಪೆಯಂತೆ ಸಾಕುತ್ತಾನೆ ಮತ್ತು ಕಾಪಾಡುತ್ತಾನೆ. ಅದು ಯಾರ ಕಣ್ಣಿಗೂ ಕಾಣುವುದಿಲ್ಲ. ಮಕ್ಕಳು ದೊಡ್ಡವರಾದ ನಂತರ ಮಕ್ಕಳ ಕಣ್ಣಿಗೂ ತಂದೆಯ ಕಷ್ಟ ಕಾಣುವುದಿಲ್ಲ. ಹೆಂಡತಿ ಗರ್ಭಿಣಿಯಾದಾಗ ಮಗುವಿನಂತೆ ರಾಣಿಯಂತೆ ನೋಡಿಕೊಳ್ಳುತ್ತಾನೆ. ಮಗು ಹುಟ್ಟದ ಮುಂಚೆಯೇ ಹೊಟ್ಟೆಯಲ್ಲಿರುವ ಮಗುವಿನ ಬಗ್ಗೆ ತಂದೆಗೆ ಅತಿಯಾದ ಪ್ರೀತಿ ಮತ್ತು ಕಾಳಜಿ ಇರುತ್ತದೆ. ನನ್ನ ಮನೆಯ ವಂಶದ ಕುಡಿ ಬರುತ್ತದೆ ಎಂದು ಮಗು ಹುಟ್ಟದ ಮುಂಚೆಯೇ ತಂದೆಗೆ ಎಷ್ಟೆಲ್ಲ ಸಂಭ್ರಮ ಸಡಗರ ಸಂತೋಷ ಇರುತ್ತದೆ ಎಂದರೆ, ಹೊಟ್ಟೆಯಲ್ಲಿ ಮಗು ಇದ್ದಾಗಲೇ ಒಳ್ಳೆ ಒಳ್ಳೆಯ ಆಹಾರವನ್ನು ಹೆಂಡತಿಗೆ ತಿನ್ನಿಸುತ್ತಾನೆ. ಏಕೆಂದರೆ ತನ್ನ ಮಗು ಆರೋಗ್ಯವಾಗಿ ಗಟ್ಟಿಪುಷ್ಟವಾಗಿ ಸುಂದರವಾಗಿ ಹುಟ್ಟಲೆಂದು. ಅಲ್ಲಿಂದಲೇ ತಂದೆ ಮಕ್ಕಳ ಬಾಂಧವ್ಯ ಶುರುವಾಗುವುದು. ಇಂತಹ ಬಾಂಧವ್ಯ ದೊಡ್ಡವರಾದ ನಂತರ ಕಡಿಮೆಯಾಗುತ್ತದೆ. ಒಬ್ಬ ತಂದೆ ಎಷ್ಟೇ ಕಷ್ಟಪಟ್ಟರೂ ಮಕ್ಕಳು ದೊಡ್ಡವರಾದ ನಂತರ ಮಕ್ಕಳ ಮುಂದೆ ತನ್ನ ಕಷ್ಟವನ್ನು ಹೇಳಿಕೊಳ್ಳುವುದಿಲ್ಲ ಮತ್ತು ತೋರಿಸಿಕೊಳ್ಳುವುದಿಲ್ಲ. ಹೆಂಡತಿ ಮಕ್ಕಳನ್ನು ಸುಖವಾಗಿ ನೋಡಿಕೊಳ್ಳಲು ಎಷ್ಟೆಲ್ಲ ಕಷ್ಟಪಡುತ್ತಾನೆ ಎಂದರೆ, ಹಣ ಇಲ್ಲದಿದ್ದರೂ ಕೂಲಿನಾಲಿ ಮಾಡ್ತಾನೆ, ಭಿಕ್ಷೆ ಬೇಡ್ತಾನೆ, ರಾತ್ರಿ ಹಗಲು ಎನ್ನದೇ ಸೆಕ್ಯೂರಿಟಿ ಕೆಲಸ ಮಾಡ್ತಾನೆ, ಬೇರೆಯವರ ಮನೆ ಚಾಕ್ರಿ ಮಾಡ್ತಾನೆ. ಹೇಳ್ತಾನೆ ಹೋದರೆ ಪುಟಗಳೇ ಸಾಲುವುದಿಲ್ಲ. ಎಲ್ಲ ಮಾಡುವುದು ತನ್ನ ಹೆಂಡತಿ ಮಕ್ಕಳಿಗಾಗಿ. ತನ್ನ ಕಷ್ಟವನ್ನು ತೋರಿಸದೆ ಮಕ್ಕಳನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಾನೆ. ಏಕೆಂದರೆ ತನ್ನ ಕಷ್ಟ ಮಕ್ಕಳಿಗೆ ಗೊತ್ತಾದರೆ ಮಕ್ಕಳು ತಿನ್ನುಣ್ಣುವುದರಲ್ಲೂ ಕಡಿಮೆ ಮಾಡ್ತಾರೆ ಎಂಬ ಭಯಕ್ಕೆ. ತಾಯಿಯ ಗರ್ಭದಿಂದ ಮಕ್ಕಳು ಭೂಮಿಗೆ ಬಂದ ನಂತರ ಜೀವನದಲ್ಲಿ ತುಂಬ ಬ್ಯುಸಿಯಾಗುತ್ತಾನೆ. ಸ್ನೇಹ ಸಂಬಂಧಿಕರನ್ನು ದೂರ ಇಡುತ್ತಾನೆ. ಅಂದರೆ ಮಕ್ಕಳಿಗಾಗಿ ಸಂಪಾದನೆ ಮಾಡಲು ಕೆಲಸದ ಕಡೆಗೆ ಹೆಚ್ಚು ಗಮನ ಕೊಡುತ್ತಾನೆ. ಮಕ್ಕಳು ದೊಡ್ಡವರಾಗಿ ತನ್ನ ಸಂಪಾದನೆಯಲ್ಲಿ ಬದುಕುವವರೆಗೂ ತಂದೆಗೆ ಯೋಚನೆ ತಪ್ಪಿದ್ದಲ್ಲ. ಮಕ್ಕಳ ಭವಿಷ್ಯದ ಬಗ್ಗೆ ತುಂಬ ಯೋಚಿಸುತ್ತಾನೆ. ಜವಾಬ್ದಾರಿಗಳು ಕೂಡ ಹೆಚ್ಚಾಗುತ್ತದೆ. ಒಬ್ಬ ತಂದೆ ಹಸಿವಿನಿಂದ ಇದ್ದರೂ ಮಕ್ಕಳನ್ನು ಮಾತ್ರ ಹಸಿವಿನಿಂದ ಇರಿಸುವುದಿಲ್ಲ. ಒಬ್ಬ ತಂದೆ ದುಡಿದು ನಾಲ್ಕೈದು ಹೊಟ್ಟೆಯನ್ನು ತುಂಬಿಸಿ ಸಾಕುವುದು ಇತ್ತೀಚಿನ ದಿನಗಳಲ್ಲಿ ಸುಲಭದ ಕೆಲಸವಲ್ಲ. ಅದಕ್ಕೆ ಎಷ್ಟೆಲ್ಲ ಶ್ರಮ ಪಡಬೇಕು ಎಂದರೆ ತನ್ನ ಪ್ರಾಣವನ್ನು ಲೆಕ್ಕಿಸದೆ ಶ್ರಮ ಪಡಬೇಕು. ಆಗಲೇ ಹೆಂಡತಿ ಮಕ್ಕಳು ಸುಖವಾಗಿರಲು ಸಾಧ್ಯ. ಈ ಜಗತ್ತಿನಲ್ಲಿ ಪ್ರತಿಯೊಬ್ಬ ಮಕ್ಕಳು ತಾಯಿಗೆಷ್ಟು ಪ್ರೀತಿಯನ್ನು ಕೊಡುತ್ತೀರೋ ಅದಕ್ಕಿಂತ ಒಂದು ಪಟ್ಟು ತಂದೆಗೆ ಕೊಡಿ. ಎಲ್ಲಿ ನೋಡಿದ್ರೂ ತಾಯಿಯೇ ಮೊದಲನೇ ದೇವರು ಎಂದು ಹೇಳುತ್ತಾರೆ ಹೊರತು ತಂದೆಯೇ ಮೊದಲನೆಯ ದೇವರು ಎಂದು ಎಲ್ಲೂ ಹೇಳುವುದಿಲ್ಲ.
ಪ್ರತಿಯೊಬ್ಬ ಮಕ್ಕಳು ಕೂಡ ಚಿಕ್ಕವರಿಂದ ಹಿಡಿದು ದೊಡ್ಡವರಾದ ನಂತರವೂ ಹೆಚ್ಚು ತಾಯಿಯನ್ನು ತುಂಬ ಇಷ್ಟಪಡುತ್ತಾರೆ. ತಂದೆಯನ್ನು ಅಷ್ಟಾಗಿ ಇಷ್ಟಪಡುವುದಿಲ್ಲ. ತಂದೆ ಇಲ್ಲದೆ ತಾಯಿ ಮಕ್ಕಳನ್ನು ಒಂಟಿಯಾಗಿ ಸಾಕಲು ಸಾಧ್ಯವಾಗುವುದಿಲ್ಲ. ತಂದೆಯೇ ಮಕ್ಕಳಿಗೆ ಭವಿಷ್ಯದಲ್ಲಿ ಸ್ಫೂರ್ತಿ. ಮನೆ ಕಟ್ಟುವಾಗ ತಳಪಾಯ ಸರಿಯಿದ್ರೆ ಗೋಡೆಗಳು ಕೂಡ ಗಟ್ಟಿಯಾಗಿರುತ್ತದೆ, ಇಲ್ಲದಿದ್ದರೆ ಇಡೀ ಮನೆಯೇ ಬಿದ್ದೋಗುತ್ತದೆ. ಹಾಗೆಯೇ ತಂದೆ ಎಂಬ ಎರಡಕ್ಷರ ಒಂದು ಕುಟುಂಬಕ್ಕೆ ಮತ್ತು ಮಕ್ಕಳಿಗೆ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ತಂದೆನೇ ಇಲ್ಲದಿದ್ದರೆ ಕುಟುಂಬವೇ ಹಾಳಾಗುತ್ತದೆ. ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದೆಗೆ ಇರುವಷ್ಟು ಜವಾಬ್ದಾರಿ ಹೆಚ್ಚು ತಾಯಿಗಿರುವುದಿಲ್ಲ. ತಂದೆ ಕಷ್ಟಪಡುವುದೇ ಹೆಂಡತಿ ಮಕ್ಕಳಿಗಾಗಿ. ಆದ್ದರಿಂದ ಪ್ರತಿಯೊಬ್ಬ ಮಕ್ಕಳು ತಂದೆಯನ್ನು ತಾಯಿಯಷ್ಟೇ ಪ್ರೀತಿಸಿ. ತಂದೆ ತನ್ನ ನೋವನ್ನು ಮಕ್ಕಳ ಹತ್ತಿರ ಹೇಳಿಕೊಳ್ಳುವುದು ತೀರಾ ಕಡಿಮೆ. ಆದರೆ ತಾಯಿ ಬೇಗ ಹೇಳಿಕೊಳ್ಳುತ್ತಾಳೆ. ಆಗ ತಾಯಿಯ ಕಷ್ಟ ನೋವಿಗೆ ಮಕ್ಕಳು ಬೇಗ ಸ್ಪಂದಿಸುತ್ತಾರೆ. ಏಕೆಂದರೆ ಮಕ್ಕಳು ತಾಯಿಗೆ ತೀರಾ ಹತ್ತಿರ ಇದ್ದು ಬೆಳೆಯುತ್ತಾರೆ, ಆದರೆ ತಂದೆಗೆ ದೂರನೇ ಇದ್ದು ಬೆಳೆಯುತ್ತಾರೆ. ಆದ್ದರಿಂದ ತಂದೆ ಮತ್ತು ಮಕ್ಕಳ ನಡುವೆ ಮಕ್ಕಳು ದೊಡ್ಡವರಾದ ನಂತರ ಪ್ರೀತಿ ಕಾಳಜಿ ಕಡಿಮೆ ಇರುತ್ತದೆ. ಸ್ನೇಹಿತರೆ, ನಾನು ಹೇಳುವುದೇನೆಂದರೆ ತಂದೆಯೇ ಮಕ್ಕಳ ಹತ್ತಿರ ಪ್ರೀತಿ ಕಾಳಜಿ ತೋರುತ್ತಾ ಕುಳಿತುಕೊಂಡರೆ ಮಕ್ಕಳನ್ನು ದುಡಿದು ಸಾಕುವವರ್ಯಾರು? ವಯಸ್ಸಿಗೆ ಬಂದ ನಂತರ ಮಕ್ಕಳು ಅಮ್ಮನನ್ನು ಪ್ರೀತಿ ಮಾಡ್ತಾರೆ, ಯೋಗಕ್ಷೇಮದ ಬಗ್ಗೆ ಪದೇ ಪದೇ ಕೇಳ್ತಾರೆ, ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ಆದರೆ ತಂದೆಯ ಯೋಗಕ್ಷೇಮದ ಬಗ್ಗೆ ಸ್ವಲ್ಪ ಕೂಡ ಗಮನ ಕೊಡುವುದಿಲ್ಲ. ತಾಯಿಗಿಂತ 10 ಪಟ್ಟು ತಂದೆಯೇ ಮಕ್ಕಳನ್ನು ಸಾಕುವುದು. ತಾಯಿ ಮಕ್ಕಳಿಗೆ ಪ್ರೀತಿ ಕಾಳಜಿಯನ್ನು ತೋರಿದರೆ ತಂದೆ ಮಕ್ಕಳ ಭವಿಷ್ಯದ ಬಗ್ಗೆ ಹೆಚ್ಚು ಕಾಳಜಿ ತೋರುತ್ತಾರೆ. ಆದ್ದರಿಂದ ಮಕ್ಕಳಿಗಾಗಿ ದುಡಿದು ಸಂಪಾದನೆ ಮಾಡಲು ಜಮೀನಿನಲ್ಲಿ ಬ್ಯುಸಿಯಾಗುತ್ತಾರೆ ಅಥವಾ ಕೆಲಸದ ಸ್ಥಳದಲ್ಲಿ ಬ್ಯುಸಿಯಾಗುತ್ತಾರೆ. ಆಗ ಮಕ್ಕಳಿಗೆ ತಂದೆಯಾದವರು ಸಮಯ ಕೊಡಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಮಕ್ಕಳು ಮತ್ತು ತಂದೆಯ ನಡುವೆ ಪ್ರೀತಿ ಬಾಂಧವ್ಯ ಕಡಿಮೆ. ತಂದೆ ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿ ಕನಸು ಕಾಣುವುದು ಹೇಗೆಂದರೆ, ನನ್ನ ಮಕ್ಕಳಿಗಾಗಿ ಒಂದು ಸುಂದರವಾದ ಮನೆಯನ್ನು ಕಟ್ಟಬೇಕು, ನನ್ನ ಮಕ್ಕಳು ಒಳ್ಳೆಯ ಶಾಲಾ ಕಾಲೇಜಿಗೆ ಸೇರಿ ಚೆನ್ನಾಗಿ ಓದಬೇಕು ಎಂದು ಆಸೆ ಪಡುತ್ತಾರೆ. ನಾವು ಸತ್ತ ನಂತರ ನನ್ನ ಮಕ್ಕಳು ಇನ್ನೊಬ್ಬರ ಮನೆ ಹೋಗಿ ಊಟಕ್ಕಾಗಿ ಬೇಡಬಾರದು ಎಂದು ಹಣ ಆಸ್ತಿಯನ್ನು ಸಂಪಾದನೆ ಮಾಡಲು ಬ್ಯುಸಿಯಾಗುತ್ತಾರೆ. ಆದ್ದರಿಂದ ತಂದೆಯಾದವರು ಮಕ್ಕಳ ಕಡೆಗೆ ಹೆಚ್ಚು ಗಮನ ಕೊಡಲು ಸಾಧ್ಯವಾಗುವುದಿಲ್ಲ. ಇದನ್ನೇ ಮಕ್ಕಳು ಪ್ಲಸ್ ಪಾಯಿಂಟ್ ಆಗಿ ಮನಸ್ಸಿಗೆ ತೆಗೆದುಕೊಂಡು ನನ್ನ ತಂದೆ ನನ್ನ ಕಡೆ ಹೆಚ್ಚು ಗಮನ ಹರಿಸುವುದಿಲ್ಲ, ಪ್ರೀತಿ ಮಾಡುವುದಿಲ್ಲ ಎಂದು ತಂದೆಯಿಂದ ದೂರನೇ ಇರುತ್ತಾರೆ. ತಂದೆ ದುಡಿಯದಿದ್ದರೆ ಮಕ್ಕಳ ಹೊಟ್ಟೆ ತುಂಬುವುದಾದರೂ ಹೇಗೆ? ಎಷ್ಟೇ ಹಣ ಖರ್ಚಾದರೂ ಮಕ್ಕಳನ್ನು ಶಾಲಾ ಕಾಲೇಜಿಗೆ ಸೇರಿಸುವುದು ತಂದೆ.
ಮಕ್ಕಳ ಹೊಟ್ಟೆ ತುಂಬಿಸುವುದು ಕೂಡ ತಂದೆ, ಮದುವೆ ಮಾಡುವುದು ತಂದೆ, ಮಕ್ಕಳು ಕಷ್ಟಪಡುವಾಗ ಸಹಾಯ ಮಾಡುವುದು ತಂದೆ, ಮಕ್ಕಳು ಹಾಳಾದಾಗ ನಾನಿದ್ದೀನಿ ಹೆದರಬೇಡ ಎಂದು ಕೈ ಹಿಡಿದು ಎತ್ತುವುದು ತಂದೆ. ತಂದೆಯ ಕಡೆಯಿಂದ ಮಕ್ಕಳಿಗೆ ಆಸ್ತಿ ಸಿಗುತ್ತದೆ ಹೊರತು ತಾಯಿ ಕಡೆಯಿಂದ ಸಾಸಿವೆ ಕಾಳಷ್ಟು ಆಸ್ತಿ ಸಿಗುವುದಿಲ್ಲ. ಹೇಳ್ತಾನೆ ಹೋದರೆ ಮುಗಿಯುವುದೇ ಇಲ್ಲ. ಅಷ್ಟು ಮಕ್ಕಳ ವಿಷಯವಾಗಿ ತಂದೆಯ ಸಾಧನೆ ಇರುವುದು. ತಂದೆನೂ ಕೂಡ ಮಕ್ಕಳು ತಾಯಿಯಷ್ಟೇ ಪ್ರೀತಿಸಬೇಕು, ಆರೋಗ್ಯ ವಿಚಾರಿಸಬೇಕು, ಬೇಕಾಗಿರುವ ವಸ್ತುಗಳನ್ನು ಕೊಡಿಸಬೇಕು. ಏಕೆಂದರೆ ಮಕ್ಕಳ ಹತ್ತಿರ ತಾಯಿ ಕೇಳಿದರೂ ತಂದೆ ಕೇಳುವುದಿಲ್ಲ. ಅದನ್ನು ಮಕ್ಕಳು ಗಮನಿಸಿ ತಂದೆಯ ಇಷ್ಟಗಳನ್ನು ಈಡೇರಿಸಬೇಕು, ಕಷ್ಟಗಳನ್ನು ನೋಡಬೇಕು.